ಇದೀಗ ತಾನೇ ಆ ದೇವರ ಪೂಜೆ ಮಾಡಿದ್ದೇನೆ. ಭವತಾಪ ಕಳೆಯಲೆಂದು ಆ ದೇವರಲ್ಲಿ ನಾನು ಭಕ್ತಿಯಿಂದ ಬೇಡಿಕೊಂಡೆ. ಅದಿರ್ಲಿ, ನೀವು ಕೂಡ ದೇವರಿಗೆ ನಮಸ್ಕಾರ ಮಾಡಿ ಪ್ರಸಾದ ತೆಗೆದುಕೊಂಡು ಬನ್ನಿ.
ತಂದೆ ತುಳಸಿಗಿರಿ ಮಾರುತೇಶ್ವರ, ಕರುಣೆ ಇರ್ಲಪ್ಪ ಈ ಬಡವರ ಮೇಲೆ. ಹುಟ್ಟಿಸಿದ ದೇವರು ಹುಲ್ಲನ್ನು ಮೇಯಿಸಲಾರ ಎಂಬ ಗೊಡ್ಡು ವೇದಾಂತವನ್ನು ನಂಬಿ ಇದ್ದ 5 ಎಕರೆ ಭೂಮಿಯನ್ನು ನಂಬಿ ದುಡಿದು ನನ್ನ ಇಬ್ಬರ ತಮ್ಮಂದಿರನ್ನು ವೀರ ಸಿಂಧೂರ ಲಕ್ಷ್ಮಣರಂತೆ ಬೆಳೆಸುತ್ತಿದ್ದೇನೆ. ಅವರ ಮೇಲೆ ನಿನ್ನ ಕೃಪೆ ಸದಾ ಇರ್ಲಪ್ಪ ತಂದೆ, ಸದಾ ಇರ್ಲಿ. ಮಳೆಯಾದರೇನು, ಬಿಸಿಲಾದರೇನು, ಈ ನಮ್ಮ ತುಂಬು ಸಂಸಾರ ಹೀಗೆ ಇರ್ಲೆಂದು ಆಶೀರ್ವಾದ ಮಾಡಪ್ಪ ತಂದೆ, ಆಶೀರ್ವಾದ ಮಾಡು.
ಸ್ವಾಮಿ, ಯಾಕೋ ಯಾಕೋ ಈ ಮಾತಿನಲ್ಲಿ ಸ್ವಲ್ಪ ಕಠೋರತೆ ಖಂಡಿತಲ್ಲ ರೀ?
ಹೌದು ಮಂಗಳ, ಕಠೋರತೆ ಎಂಬುದು ಈಗಿನ ಕಾಲದಲ್ಲಿ ಅಗ್ನಿ ಪರೀಕ್ಷೆ ಇದ್ದಂತೆ. ಆ ಅಗ್ನಿ ಪರೀಕ್ಷೆಯಲ್ಲಿ ನಮ್ಮನ್ನು ಪಾಸ್ ಮಾಡೆಂದು ಶ್ರೀ ಮಾರುತೇಶ್ವರನಲ್ಲಿ ಕೇಳಿಕೊಂಡೆ.
ಸ್ವಾಮಿ, ಅಂದ್ರೆ ಇದರ ನಿಜದ ಮಾತಿನ ಅರ್ಥ?
ಇದರ ಅರ್ಥ ನೀ ತಿಳಿಯ ಬಯಸಿದರೆ ಅದು ವ್ಯರ್ಥ. ನೋಡು ಮಂಗಳ, ನನ್ನ ಮಾತು ನೀ ಅಲ್ಲ ಗಳಿದಲ್ಲಂದರೆ ನನಗೊಂದು ಮಾತು ಕೊಡ್ತೀಯಾ?
ಇದೇನು ಸ್ವಾಮಿ, ನೀವು ಆಡ್ತಾ ಇರೋದು ಮಾತು? ಸ್ವಾಮಿ, ಪತಿಯ ಮಾತನ್ನು ಪಾಲಿಸದ ಸತಿ ಅವಳು 108 ವ್ಯರ್ಥ ಮಾಡಿದರೇನು ಫಲ? ವಚನ ಶಾಸ್ತ್ರದಲ್ಲಿ ನಿಮಗೆ ಹೇಳಿಲ್ಲವೇ ಸ್ವಾಮಿ? ಪತಿಯ ಸೇವೆ ಜನಾರ್ದನ ಸೇವೆ ಅಷ್ಟೇ ಇಲ್ಲ, ಪತಿ ಸೇವೆ ಮಾಡುವುದು ಸತಿ 108 ವ್ಯರ್ಥ ಮಾಡಿದರೇನು ಫಲ? ಸ್ವಾಮಿ ಹೇಳಿ, ಈ ನಿಮ್ಮ ಮಾತನ್ನು ಯಾವುದಂತ ಹೇಳಿ, ಚಾಚು ತಪ್ಪದೆ ನಾನು ಪಾಲಿಸುತ್ತೇನೆ. ಅದಕ್ಕೆ ಇದು ನಿಮ್ಮ ಪಾದ ಸಾಕ್ಷಿಯಾಗಿಯೂ.
ಎದ್ದೇಳು ಮಂಗಳ, ಎದ್ದೇಳು. ಈ ನಿನ್ನ ಮಾತಿನಿಂದ ನನ್ನ ಅಜ್ಞಾನದ ಕಣ್ಣುಗಳನ್ನೇ ತೆರೆಸಿಬಿಟ್ಟೆ. ನನ್ನ ಹೃದಯದ ಬಡಿತವನ್ನೇ ಬದಲಾಯಿಸಿಬಿಟ್ಟೆ. ಉಜ್ವಲ ಭವಿಷ್ಯದ ಈ ಮನೆ ರಾಮರಾಜ್ಯದ ಗೂಡಾಯಿತು. ಆ ನನ್ನ ತಮ್ಮ ಬೀರ,
ಇದೇನು ಸ್ವಾಮಿ, ಆ ನನ್ನ ತಮ್ಮ ಬೀರ ಎಂದು ಮಾತನ್ನು ಅರ್ಧಕ್ಕೆ ನಿಲ್ಲಿಸ್ಬಿಟ್ರಲ್ಲ? ಹೇಳ್ರಿ ಹೇಳಿ.
ಅವನ ತಾಯಿ ನನ್ನ ತಾಯಿ ಅಕ್ಕ ತಂಗಿಯರು. ಗಂಡನಿಲ್ಲದ ನನ್ನ ಚಿಕ್ಕಮ್ಮ ರೋಗಿಯಾಗಿ ಸಾಯುವ ಮುನ್ನ ಈ ಬೀರನೆಂಬ ಕೂಸನ್ನು ನನ್ನ ಕೈಗೆತ್ತಿಕೊಟ್ಟು ಸತ್ತಳು. ಅವನನ್ನೇ ಶಕ್ತಿವಂತ ತಮ್ಮನನ್ನಾಗಿ ಬೆಳೆಸಿದ್ದೇನೆ. ಅವನೆಂದರೆ ನನಗೆ ಪಂಚಪ್ರಾಣ. ಅವನು ಕೂಡ ನನ್ನನ್ನು ದೇವರ ಸಮಾನವಾಗಿ ನೋಡುತ್ತಾನೆ.
ಇದೀಗ ತಾನೇ.